ಇಂಥದ್ರ ಯಾರು ಹಚ್ತಾರೋ? ಹಾ ಹಲೋಪ, ಇಲ್ಲಿ ಇದ್ರಾಗದೀನಿ, ಇಲ್ಲಿ ಗುಡಿ ತಾಕ. ಏನಿಲ್ಲ, ಇಲ್ಲಿ ಕೂತೀನಿ.
ಹುಡುಗಿ ಯಾರು ಬರ್ಬೇಕಂದ್ರ ಕೇಳಿಲ್ಲ ಮನಿಗೆ ಅದ.
ಇಲ್ಲಪ್ಪ, ಬರ್ತಾನೆ ಈಗ, ಬರ್ಲಾತೀನಿ, ಈಗ ಬರ್ತೀನಿ.
ಗಾಡಿ ಒಂದು ತಗೋ ಅಂದಿದ್ದಿ, ಗಾಡಿ ತೊಗೊಂಡಿನಿ.
ಹಾ
ಅಲ್ಲೇ ಹೋಗಿ ತೊಗೊಂಬರ್ತೀವ ಏನು ಅವ್ರಿಗೆ ತೊಗೊಂಬ ಅಂತ ಹೇಳತ್ತೇಳಿ.
ಬರ್ತಾರತನಪ್ಪ, ಎಲ್ಲಿದಾರತ್ತವ್ರ?
ಇವ್ರ ಎಲ್ದಾರ ಕೇಳಿಲ್ಲ.
ಹಾ
ನೀ ಹೋಗ್ತಾನಂದ್ರ ಹೋಗು, ಮತ್ತಿಲ್ಲ ಅಂದ್ರೆ ಅಲ್ಲೇ ಬಾ ಅಂದ್ರ ಅಲ್ಲೇ ತೊಗೊಂಬರ್ತೀನಿ ನಾವು.
ಹಾ ಬಾತ್ ಹೇಳ ಅಂತ, ಬಾತ್ ಹೇಳ ಈ ಕಡೆ ಇಲ್ಲೇ.
ಹೇಳ್ತೀನಿ ನೋಡಿ ಈಗ.
ಹಾ ಆಯ್ತಾ, ಇಲ್ಲೇ ಕುಂದ್ರಲೇನಂತ?
ಹಾಂ, ಅಲ್ಲೇ ಕುಂಡ್ರ, ಅದ್ರ ಜಾಗ ಹೇಳ್ತೀನಿ ನೋಡ.
ಹಾ ಹಾ ಬಾತ್ ಹೇಳ.
ಮತ್ತೇನ್ರಿ ಹಾದಿ?
ಹಾ ಇಲ್ಲ, ಬಾತ್ ಹೇಳ. ಗಾಡಿ ಬರ್ತೈತಿ ಗಾಡಿ. ನೋವ್ನ ದೋಸ್ತಗ ಫೋನ್ ಹಚ್ಚನಗಪ್ಪ. ದೋಸ್ತ ಎಲ್ಲಿದಿ?
ಇಲ್ಲದಲ್ಲ ದೋಸ್ತ, ಯಾನ್ ಗರೀಬ್ರನ್ನ ಬಾಳ ದಿನಕ್ಕೆ ನೆನಪ್ ತೆಗತ್ಲೆ.
ಯಾ ಹಂಗಿಲ್ಲ ದೋಸ್ತ, ನೋವ್ನ ನನ್ನ ಕನಸೊಂದ್ ನನಸಾತಿ ಇವತ್ತ.
ಯಾನ ದೋಸ್ತ ಅಂತದ?
ಏ ಇವತ್ತು ಗಾಡಿ ತಂದಾರತು.
ಯಾರ್ ನಿನಗ?
ಹಾ ನನಗ
ಅಯ್ಯಪ್ಪ, ಆಯ್ತು ದೋಸ್ತ.
ಏ ದೋಸ್ತ ಬಾಲ ಈ ಕಡೆ ಒಂದ್ ಜರ ಏನ್ರೆ ತೊಂದ್ ಅದಕ್ಕೆ ಒಂದ್ ಜರ ಸಜ್ಜ.
ಯಾನ್ ತರೋದೈತ್ ದೋಸ್ತ?
ಆ ಹೂವಿನ ಹಾರ ಅದನ್ನ ಒಂದ್ ಜರ ಪೂಜೆ ಸಜ್ಜ ತೊಂಬಲ್ಲ.
ಉಯ್ಸದ ದೋಸ್ತ?
ಹಾ ಹಾ
ದೋಸ್ತ, ಕಿಶಾ ನೋಡ್ತನಂದ್ರ ಬಸ್ ತೆಗಿತ್ನಂದ್ರ ಒಂದ್ 10 ರೂಪಾಯಿ ಇಲ್ಲ ದೋಸ್ತ.
ಏ ಮಾರಾಯ, ನಾ ಫೋನ್ ಪೇ ಹೊಡಿತೀನಿ ತಗೋ, ಫೋನ್ ಪೇ ಹೊಡಿಲತ್ತ ನೋಡೀಗ.
ಹಾ, ಹೊಡಿ ಹೊಡಿ ದೋಸ್ತ, ಒಟ್ಟು ತೊಗೊಂಬರ್ತನ.
ಹಾ ತಗೋ, ಹೊಡಿತೀನಿ ನೋಡೀಗ.
ಹಾ ಹಾ, ತೊಗೊಂಬರ್ತನಲ್ ದೋಸ್ತ, ಒಟ್ಟು ಹೊಡಿನಿ.
ಹಾ
ಅದ್ರ ಕಾಳಜಿ ಬಿಡೋ ದೋಸ್ತ, ನಿನ್ ಗಾಡಿ ಅಂದ್ರ ಬೇರೆ, ನನ್ ಗಾಡಿ ಬೇರೆ ಅನ್ನ.
ಬಂದ ನೋಡು ದೋಸ್ತ, ಬಂದ ನೋಡು.
ಹಾ ಹಾ, ಬಂದ ದೋಸ್ತ. ಏಟಪ್ಪ 5,000 ಹೊಡ್ದಿ?
ಹಾ ನೋಡ,
ಹಾ, ಬಂದ ಬಂದ ದೋಸ್ತ, ಎಲ್ಲ ತೊಗೊಂಬರ್ತನಲ್ಲ ಪೇಡೆ ಅದ ಎಲ್ಲ ಹುಡುಗರಿಗೆ.
ಆಯ್ತು ಆಯ್ತಾ ದೋಸ್ತ, ತೊಂಬ ಪಾಟ್ನೆ ತೊಂಬ ಪಾಟ್ನೆ ಈ ಕಡೆ. ಇಲ್ಲೇ ಇದನ್ನ ಇದ್ರ ತಾಕದ ನೋಡಿ, ಇಲ್ಲಿ ಬಾ ಇಲ್ಲಿ.
ಹಾ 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 ಹಾ, ಆಯ್ತಲ್ಲ ದೋಸ್ತ.
ಹಾ ಇಲ್ಲೇನ ನೋಡ ಅನ್ಕತನ ಕೈಲಿ ಕುಂದ್ರನ್ರೆ ಕುಂದ್ರನು ಬರ್ತಕ.
ಹಾ.
ಈ ಇನ್ಕನ್ ಮ್ಯಾಚ್ ಒಂದ್ ಅರ್ಧ ಕೊಡ್ದೈತಿ. ಓ ಇಪ್ಪ ಹೊಡೆದಾರ ನಾವು. ಏ ಇರ ಮತ್ತೆ ಮಚ್ಚನವ್ರು ಬರ್ತಕ ಅಂತ ಅಗದು ಇಲ್ಲ. ಯಾರ್ಯಾರು ಬರ್ತಾರೋ ಏನೇನೋ.
ಸುರೇಶ್ ಅಂದ್ರೆ ನೀವೇನ್ರಿ?
ಹಾ ನಾವರ್ಲೆ.
ಗಾಡಿ ಕೊಡ್ತೀವಿ ರೀ.
ಇದೇನ್ರಿ ಗಾಡಿ?
ತೊಗೊಂಡಾರಿ. ಹಾಂ ರೀ.
ಏ ಗಾಡಿ ಚಂದ ಐತಿರ್ಲೇ.
ನೋಡ್ರಿ, ಕಂಡೀಷನ್ ಆತು
ಏ ಅಂದ್ರು ಚಲೋ ಏ ಒದರ್ಲದೈತಿರ್ಲೇ ಅದು ಏನ್ರಿ? ಹಿಂಗ ನನಗೆ ತಿಳಿಯಲ್ರಿ.
ಕಂಡೀಷನ್ ಆತು ಹೆಂಗೈತಿ ನೋಡ್ರಿ. ಜರ ಹೋಗ್ಬರ್ರಿ.
ಅಣ್ಣ ನನ್ನ ದೋಸ್ತ್ ಬರ್ಲತ್ತಾನ ಗಪ್ರಿ, ಒಂದ್ ಜರ ಫೋನ್ ಹಚ್ಚಿನ್ರಿ ಅವಾಗ.
ಹಾಂ, ಕರೆಸ್ರಿ.
ಏ ಚಂದ ಐತಿರ್ಲ ಗಾಡಿ. ಏ
ಚೆಕ್ ಮಾಡ್ರಿ ಒಂದು ಇಲ್ಲ, ಒಂದು ರೌಂಡ್ ಹೋಗ್ಬರ್ರಿ ನೋಡಿ. ಚೆಕ್ ಮಾಡ್ರಿ ಗಾಡಿ, ಏನೋ ಒಂದು ರೌಂಡ್ ಹೋಗ್ಬರ್ರಿ ನೋಡಿ.
ಒಂದ್ ರೌಂಡ್ ಹೋಗಿ ಬರ್ಲ್ರಿ ಗಪ್ರಿ ಅಂತ ಹಂಗಾರ ಹೋಗಿ ಬರ್ತೇನ್ರಿ.
ಹಾಂ, ಹೋಗ್ಬರ್ರಿ ನೋಡಿ. ನಿಮ್ಮ ದೋಸ್ತ ಬರುತ್ತೆ, ಹೋಗ್ಬರ್ರಿ.
ಹಾ ನೋಡ್ತೇನ್ರಿ ಒಂದ್ ರೌಂಡ್ ಹೆಂಗೈತ್ರಿ. ವಾ ಭಾಳ ವಾಜ್ ಐತ್ರಿ ಇದು.
ಏನೈತ್ರಿ ಗಾಡಿ?
ಹೆಂಗ್ ಚಾಲು ಅದೈತ್ರಿ ಇದು?
ಟ್ರ್ಯಾಕ್ಟರ್ ಐತಿ ನೋಡ್ರಿ ಮತ್ತೆ.
ಹಾ ಐತಲ್ರಿ. ಏ ಚಂದ ಐತ್ರಿಲ. ಏ ಏ ಏ ಏ ಕಂಡೀಷನ್ ಎಲ್ಲ ಅವ್ರು ನೋಡ್ತಾರೆ, ನಾ ಸುಮ್ಮನೆ ಹೊಡಿತೀನಿ ಅಟ್ಟಾರಿ ನನಗೆ. ನೋಡೋಣ್ರಿ ದೋಸ್ತ್ ಬರ್ಲತ್ತಾನ್ರಿ.
ಫೋನ್ ಹಚ್ಚಿರಿ ನೋಡಿ, ಎಲ್ದಾನ ನೋಡ್ರಿ. ಬರ್ರಿ ಮತ್ತೆ.
ಹ್ಞೂ ಇನ್ನ ಭಾಳ ಚಳಿ ಭಾಳ ತಾತ್ರಿ ಹೇಳೋನವನ ಇನ್ನ ಬರವಲ್ರಿ ಇವ್ರ.
ಎಲ್ದಾನ ನೋಡ್ರಿ.
ಹಲೋ ದೋಸ್ತ,
ದೋಸ್ತ್ ಎಲ್ಲಿದ್ರಿ ಅಣ್ಣ? ಗಾಡಿ ಬತ್ತು ನೀವು ಇನ್ನ ಬರವರಿ.
ಗಾಡಿ ಬಂದೈತೆ ದೋಸ್ತ?
ಬಂದೈತಿ ಬಾ ನೋಡು, ಪಟ್ನ ಬಾ ನೋಡು. ಗಾಡಿ ಒಂದ್ ಚಕ್ರ ಹೊಡೆದ್ನಿ ಆಣ ಚಂದ ಐತಿ ಅಂದ್ರ. ಏ ಹೇ ಹೇ
ಏ ಬಾನಿ ಬಾನಿ ದೋಸ್ತ, ಹೂವಿನ ಹಾರ ತೊಗೊಂಡಿನಿ, ಪೇಡೆ ಆಟ್ ತೋತನು.
ಬಾ ಬಾ ಲೌಕರ್ ಬಾ ಮರ, ನಿನ್ ಹಾದಿ ಕಾಯ್ಕೊಂಡ್ ನಿಂತೀನಿ, ಅವ್ ಮಾಲಕ್ ಬಂದಾನ ಇಲ್ಲಿ.
ಏ ಬಾನಿ ಹೋ ದೋಸ್ತ, ಬಾನಿ ಬಾನಿ ಬಾನಿ, ಬರೀ 5 ಮಿನಿಟ್ ನೋಡ್ ದೋಸ್ತ.
ಬಾ. ಹಾ ಬಾ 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 ಪಟ್ನ ಬಾ
ಹಾ ನೀವ್ ನಡ್ರಿ ಅಲ್ಲಿ ಗಾಡಿ ಪೂಜೆ ಮಾಡಲಿ ಹತ್ತಿರಿ ನೀವು, ಬನ್ನಿ 2 ಮಿನಿಟ್ ನಾಗ ಬರ್ತ ನೋಡು.
ಬಾ ಬಾ ಹೋಗುನ್ ಬಾ ಪಟ್ನ ಬಾ. ನಾನು ನನಗೆ ಮೊದಲು ಇದೈತಿ ಬಾ.
ಹಾ ಹಾ ಬಾನಿ ಬನ್ನಿ ದೋಸ್ತ.
ಹಾ ಬಾ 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 ಇಡ್ಲಿ ಅಣ್ಣ.
ಹಾ ಪೇಡೆ ಕೊಡ್ರಿ, ಬರ್ಕಣ ಪೇಡೆ ಕೊಡ್ರಿ,
ನೌಕರ್ ಬರ್ರಿ ಸರ್.
ಬಾ ಲೌಕರ್ ತುಂಬ.
ಕೊಡ್ರಿ ಬರ್ಕಣ ಕೊಡ್ರಿ, ಅವ್ನ್ ಫೋನ್ ಹಚ್ಚುತ್ತಂತ.
ಅಣ್ಣ ಎಲ್ಲ ಗಾಡಿ ರೊಕ್ಕದನ್ ಕೊಟ್ಟಾರ್ರಿ?
ಹಾಂ, ಎಲ್ಲ ನಿಮ್ಮ ಅಪ್ಪಗೂ ಕೊಟ್ಟರಿ, ನಡಿತೀವ್ರಿ ನೀವು.
ಕೊಟ್ಟಾರ್ರಿ.
ಹಾಂ, ಕೊಟ್ಟಾರ.
ಹಾ ಆಯ್ತು ಹೇಳ್ರಿ ನಾ ಹಾ ಆಯ್ತು ಆಯ್ತು ಹೇಳ್ರಿ ಅಣ್ಣ.
ನಮ್ಮ ದೋಸ್ತ್ ಬರ್ತೈತನ್ರಿ ದೋಸ್ತ್.
ಏ ನಾನು ಚಂದ ಕಾಣಿಸ್ತಲ್ಲ ಇದ್ರೊಳಗೆ ಅನ್ಕನ ಗಾಡಿ ಒಯ್ತಾನ ಅಲ್ಲೇ ಏನ ಪೂಜಾರಿ ಹೇಳ್ತಾನ ಮತ್ತೆ ಏನು ಮಾಡೋದು.
Oh my god.
ಏ ಚಲೋ. ಹಾಂ ಯಾರು ಕಬಡ್ಡಿ ಆಡ್ಲತ್ತಾರಲ್ಲ ಇವ್ರು? ಏ ತಮ್ಮ, ಇಲ್ಲ ಯಾರು ಮಾಡ್ಲತ್ತೀರಿ ನೀವು?
ಕಬಡ್ಡಿ ಆಡತ್ತೀವಣ್ಣ.
ಹೆಂಗೈತಿ ಗಾಡಿ ನೋಡಿ, ಈಗ ಹೊಸ ತಂದೈತಿ, ಚಲೋ ಐತಿ? ಹೆಂಗ್ ಕಾಣಿಸ್ತೈತಿ? ಹೆಂಗ ಚಲೋ ಐತಿ?
ಭಾರಿ ಕಾಣಿಸ್ತೈತೆ.
ಹಾ ತಂದಾರ.
ಅಣ್ಣ ಪೆಡೆ
ತಮ್ಮ ದೋಸ್ತಿಗೆ ಏನ್ ದೋಸ್ತ್ ತರ್ಲಾತಾನ ತರ್ಲಾತಾನ ಗಪ್ಪ ಮರ, ಪೂಜೆ ಮಾಡುತ್ತ ಕೊಡ್ತೈತಿ. ನಡ್ರಿ ಅಲ್ಲಿ ಹತ್ತುನು. ದೋಸ್ತ ಬಂದಲ್ಲ ಇಲ್ಲೇ. ಏ ನಮ್ ದೋಸ್ತ ಬಂದಲ್ಲ, ಬಾರೋ ದೋಸ್ತ ಬಾ.
ದೋಸ್ತ ಇದಾನ ಗಾಡಿ.
ಹಾ ಇದ ನೋಡಿ ಹಂಗೈತಿ ನೋಡಿ ಗಾಡಿ.
ಶೈನ್ ಐತ್ಲೆ.
ಹಾ ಈ ಶಾಯಿನ್ ಇದು ನನ್ಗೆ ಹ್ಯಾಂಗ ಗೊತ್ತಾಗಲ್ದಪ್ಪ ಇದು. ಏನೋ ಬರ್ದಾರ ಇದು HOND.
ಚಂದ ಚಂದ.
ಚಂದ ಐತೆ. ಯಾ ನಾನು ತಿಳಿಯಲ್ಲ ಮತ್ತೆ ಯಾನ್ ಮಾಡ್ದ ದೋಸ್ತರ್ ನಿಮ್ಗೆ ಸುಮ್ಮ ಕರ್ಸಿ ನಾನು.
ಏ ಕಾಂಡಾದಾಗ ಮೋತರು ಕಾಣ್ತತ್ಲ ಕಾಂಡಾದಾಗ.
ಹಾ ಕಾಣಿಸ್ತೈತಿ ನೋಡ್ಲಾ, ಚಂದ ಐತೆನ? ಚಂದ ಐತಿ.
ನಾನು ಇಟ್ ಚಂದ ಅದೀನಿ. ಮೋತಿ ಕಾಂಡಾದಾಗ ಮೋತಿನ ಕಾಣ್ತತ್ ನೋಡ.
ಹಾ ನೋಡುನು,
ನೋಡಿರಿ.
ಚಂದ ಕಾಣಿಸ್ತಿಲ್ಲ. ಏ ಮತ್ತೆ ಎಲ್ಲ ಸಜ್ಜಲ್ಲಿ ಇಟ್ಟಿದೀನಿ, ಬರೇ ಬಾದ್ ಮೋತಿ ನೋಡ್ಕೊಳ್ದಾತು.
ಏ ಐತ್ ಕಪ್ ತೊಗೊಂಬರ್ತೀನಿ, ಇಲ್ಲೇ ಐತ್ ಗಾಡಿ.
ಅಲ್ಲಿ ಇಟ್ಟು ಯಾಕೆ ಬಂದಿದೀನಿ?
ಕಪ್ ತಂದೀನಿ ದೋಸ್ತ, ಎಲ್ಲ ತಂದೀನಿ ದೋಸ್ತ.
ಓ
ಸ್ವಾಮಿ ಎಲ್ಲ
ಪೂಜೆ ಮಾಡಲ್ಲ. ವಾ ಸ್ವಾಮಿ ಕರ್ಕೊಂಡ್ ಬರ್ತಾನ, ಇಲ್ಲೇ ಐತೆ ಅವ್ರದೇ ಮನಿ.
ಏನ ಹೇಳಿಲ್ಲ.
ಲೌಕರ್ ಬರ್ತಾನವೇನ
ಹೋಗೋ ಮಳ್ಳ ಬರಕ್ನ ಕರ್ಕೊಂಬ ಹೋಗ.
ಬಂದೆ ಬರ್ತಾನ ಗಪ್ಪ, ಎಷ್ಟೊತ್ತು ಕರ್ಕೊಂಡ್ ಬರ್ತಾನ ಗಪ್ಪ.
ದಗದದಾವ ನಮ್ಮ ದೋಸ್ತ.
ನೀ ಇಲ್ಲೇ ನಿಂದ್ರಿ ನೀ.
ಲಾಕದ ಇದು ಇತ್ತು ನಮ್ದು, ನಿನ್ನ ಸಂಬಂಧ ಬಿಟ್ಟು ಬಂದಿದ್ದೀವಿ, ಇವ್ನ ಕರ್ಕೊಂಡ್ ಬಂದಿನಿ ಜೋಡ್ನ.
ಇರ್ಲಿ ಬಾ ದೋಸ್ತಿ ಸಲ್ಮಾನ್ ನಡೀದಲ್ಲ ಎಲ್ಲ.
ಹಾ ಅದಕ್ಕಲ್ಲ ಮತ್ತೆ ಹೋಗು ಸ್ವಾಮಿನ ಕರ್ಕೊಂಬ ಹೋಗು.
ಸದ್ದ ಕರ್ಕೊಂಡ್ ಬರ್ತಾನ ನಿಂದ್ರಿ ನೀ.
ಹಾ ಹೋಗ್ ಹೋಗ ಹೋಗ್ ಹೋಗ್ ಬರಕ್ನ ಕರ್ಕೊಂಬ.
ಕರ್ಕೊಂಡ್ ಬರ್ಲಾ ಅಂತ ಕರ್ಕೊಂಡ್ ಬರ್ತಾನ ನಿಂದ್ರಿ ನೀ, ಇಲ್ಲೇ ನಿಂದ್ರ ಒಂದ್ ಜರನ.
ನನ್ ದಗದ
ಹೊರ್ಗ ಕೂತಾರ ಇಲ್ಲಿ ಒಂದ್ ಜರ ಮಾಡ್ರಿ. ಬರ್ರಿ, ಇಲ್ಲೇ ತೋರ್ಸು, ಇಲ್ಲೇ ಐತ್ರಿ, ಬರ್ರಿ ಹೋಗುನು.
ತಮ್ಮ ಇದನ್ ನಿನ್ ಗಾಡಿ.
ಹಾ ಇದಾರಿ ಪೂಜಾರಿ, ಇದಾರಿ ನಮ್ದು ಗಾಡಿ, ಇಲ್ಲೇ ಪೂಜೆ ಮಾಡೋದೈತ್ರಿ ಅದಕ್ಕೆ ರೀ.
ಹಾ ಇದ ಪೂಜೆ ಮಾಡೋದೈತ್ರಿ. ಡಬಲ್ ಸ್ಟ್ಯಾಂಡ್ ಹತ್ತು ದೋಸ್ತ.
ಅದನ್ನ
ಎತ್ತರ ಏ ಎತ್ತದ ಬೇಡ.
ಏ
ಜೋರ್ ಲಗಾಶಿ ಹಾಯ್ಸ.
ಏ ಮುಂದಿರಿ ಯಾನ್ರಿ ಮಾಡ್ರಿ.
ಏ ಹಿಂದೆ ಎತ್ತು. ಏ ಕೂತತ್
ನಾನು ಪವರ್ ಐತಿ ಗೊತ್ತೈತಿ ಎಲ್ರಿ. ಅದಕ್ಕೆ ಏನ್ರಿ ಆಯ್ತಂದ್ರ ಗಪ್ರಿ ಪೂಜೆ ಮಾಡ್ರಿ ಸ್ವಾಮಿ.
ಸ್ವಾಮಿ ಮುಂದೆ ಬರ್ರಿ ಸ್ವಾಮಿ. ಈ ಚಪ್ಪಲ್ ಒಂದು ಹಾಕೊಂಡಿದ್ದೀನಿ ನಾನು.
ಸ್ವಾಮಿಗಳು ಬರ್ರಿ. ನೀರ ತಂದಿಲ್ಲ ದೋಸ್ತ.
ಏರ್ ಹೇಳ ದೋಸ್ತ,
ಹುಕುಮ ಬಂಡ್ರ ಹತ್ ಸ್ವಾಮಿ.
ಹಚ್ ಹಚ್.
ಈ ಸ್ವಾಮಿ ಅಂತ ಸ್ವಾಮಿ ಇವಂಗ ನಾವೇ ಎಲ್ಲ ಇದು ಮಾಡಿ ಕೊಡು ಸ್ವಾಮಿಗೆ. ಇಲ್ಲೇ ಇಡ್ತೀನಿ ಗಪ್ಪ ಸ್ವಾಮಿ, ಅದನ್ನ ಬಂಡ್ರ ಹತ್ತಾನ.
ಸ್ವಾಮಿಗಳು ಕೇಳ್ತೀರೇನ್ರಿ ನೀವು?
ಏ ಹಂಗ ಮಾಡ್ಬೇಡ ದೋಸ್ತ, ಹತ್ತಾಗ
ಹೊಲ್ಸ್ ಜರ ಗಾಡಿ ಹೊಸ ಆಯ್ತು
ಹೊಸ ಗಾಡಿ ಹೊಸ.
ಹೂವಿನ ಹಾರ.
ದೋಸ್ತ್. ಇದು ಯಾನು ಹೂವಿನಾರು
ಏ ದೋಸ್ತ, ಗೊತ್ತಿದ್ ಭಾಳ ಐತಿ ಇದ, ಎಲ್ಲಿ ಸಿಗೋಲಾಗಿದ್ದು ಮಳ್ಳ.
ಎಷ್ಟು ಕೊಟ್ರಿ ಇದಕ್ಕೆ?
ಏ 4,500 ಇದಕ್ಕ ಕೊಟ್ಟಿದ್ವು ಮಳ್ಳ,
ಏ ಭಾಳ ಕೊಟ್ಟಿದ್ದು, 4,500 ರೂಪಾಯಿ ಕೊಟ್ಟು.
ಇದಕ್ಕೆ 4,500.
4,500 ಕೊಟ್ಟು ದೋಸ್ತ ಎಲ್ಲಿ ಸಿಗುವಲು.
ಮತ್ತ
10,000 ಕೊಡ್ತೀನಂದ್ರ ಸಿಗುವಲು.
Costly costly costly.
Costly ಭಾಳ ಕಾಸ್ಟ್ಲಿ ಐತಿ ಇದು. ಇದ್ರದ ಇದು ಇದ್ರಾಗ ಐತಿ ಇದು.
ಅಯ್ಯಪ್ಪ, ನಾನು ಮೊನ್ನೆ ಕೊಟ್ಟಿರ್ಲ ನೀವು.
ಎಲ್ಲಿ ನೋಡು ದೋಸ್ತ, ತುದಿ ನೋಡು ಜರ್ನ. ಏ ಹೊಂಡವಲ್ಲಲ್ಲ.
ಏ ಗಪ್ ಗಪ್.
ಏ ಅವು ಬಂಗಾರ ಇದ್ದದಾವ ಎಲ್ಲಿ ಹರಿದಿ.
ಮತ್ತೆ ನಾವು 4,000 ರೂಪಾಯಿ ಢಮ್ಮ.
ಏ ತುದಿ ಬಿದ್ದತು.
ಏ ದೋಸ್ತ್, ನೀವು ಯಾಕೆ ಕಾಸ್ಟ್ಲಿ ತಂದೆ?
ಹಾ ಹೊಂಟ್ ಹೊಂಟ್ತು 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 ಹಿಡಿ.
ಯಾನು ಎಲ್ಲ ಕಡೆ ಹಂಗೆ ಐತಪ್ಪ ಇದು.
ಹಾ ಕಟ್ರಿ. ಏ ಚಪ್ಪಲ್ ಹೊಡ್ರಿ.
ಏ ಓ
ಅಣ್ಣ ಬಂಗಾರ ಐತಿ ಬಿಡಿಬೇಡ.
ಕಟ್ಟ ಭಾಳ ತುಟ್ಟಿದ ದೋಸ್ತ.
ದೋಸ್ತ್, ಯಾನ್ ನೀವು ತುಟ್ಟಿದ ಅದಕ್ಕೆ ತರ್ಬೇಕು ನೀವ?
ಏ ದೋಸ್ತ ಹೂವಿನಾರ ಹೆಂಗೈತಿ ನೋಡ್ ಬರ್ರಿ.
ಗಾಡಿ ಹೊಸ ಐತಿ ನೋಡ, 4,000 ರೂಪಾಯಿ.
ಬರಾಗ ಇಬ್ರು ಬರ ಮಳ್ಳ ಬರಾಗ ಇಬ್ರು ಹಿಡಿದಿರಿ ಇದನ್ನ ಹೂವಿನ ಹಾರ ಕೊಡತ್ತ ತಪ್ಸ್ಕೊಂಬಂದೀವಿ ನಾವು.
ನಮ್ಮ ಅಪ್ಪ ಬೈತಾನೋ ಮರಯ. ಏ ಹೇ
ಅಟ್ಟ ಕಾಸ್ಟ್ಲಿ ಐತಿ
ಕಾಸ್ಟ್ಲಿ ಭಾಳ ಐತಿ ಅದು. ಚಂದ ಐತಿಲ್ಲ ದೋಸ್ತ?
ಇರ ದೋಸ್ತ್, ಗಾಡಿ ಚಂದ ಅಲ್ಲ ದೋಸ್ತ್. ಯಾನ್ ಮತ್ತೆ ಯಾನ್ ಮಾಡುದು?
ಚಂದ ಐತಿಲ್ಲ? ಚಂದ ಇರ್ಲಿಕ್ರ ದೋಸ್ತ ನಾನು ಗಾಡಿ ಕಟ್ತ ನಾ ಒಯ್ಲೇನ?
ಏ ಇರ್ ದೋಸ್ತ್, ಇರ್ ಬಿಡ್, ಇರ್ ಬಿಡ್. ಮತ್ತೆ ತಂದಿದ್ದು ಯಾನ್ ಮಾಡುದು?
ಹೇಳ ನೋಡು.
ಇರ್ ಬಿಡ್. ಪೂಜೆ ಮಾಡ್ತಾ ಕರೆ ಬೇಕಾ ದೋಸ್ತ್, ಹಿಂದಾಡಿ ಒಯ್ಕೇನಿ
ಉದ್ಕಡಿ ಉದ್ಕಡಿ ನೆನಪು ಮಾಡ್ಬೇಕಿಲ್ಲ.
ದೋಸ್ತ್. ಹಂಗಾರಿ ಪೂಜೆ ಮಾಡ್ಲಕ್ ನಿಮ್ಗೆ ಪೂಜೆ ಸಾಮಾನು ಎಲ್ಲ ಹೇಳಿ ನೀವು.
ಹಿಂಗ ಹೇಳಿ ನೀವು ಉದ್ಕಡಿ ನೆನಪು ಮಾಡುವ ಅಂತ ಹೇಳಿ.
ಏ ಮರ ಒಯ್ದು ಯಾನೇನು ಯಾನ ಪೂಜೆ, ಎಂತ ಪೂಜೆ ಇದ?
ಹೇಳ್ರಿ ಸ್ವಾಮಿ, ಮಾಡ್ರಿ.
ಗಾಡಿ.
ಪೇಡೆ ಒಂದ್ ಹಿಡ್ರಿ ಸ್ವಾಮಿ ಗಾಡಿ ಮ್ಯಾಗ.
ಇಪ್ಪ ಪೇಡೆನು ಭಾಳ ತಂದಿರ್ಲ
ಏ ಪೇಡೆ 250 ರೂಪಾಯಿ ಒಂದದ ದೋಸ್ತ.
ದೋಸ್ತ್.
ದಕ್ಷಿಣ
ದಕ್ಷಿಣ ಏ ದೋಸ್ತ್, ದಕ್ಷಿಣ ಇಡ್ಲ ಒಂದ್ ಜರ
ದಕ್ಷಿಣ ದಕ್ಷಿಣ ಕೊಡ್ಬೇಕ್ರಿ.
ಗಾಡಿ
ತೋರಿ.
ಇಟ್ಟಂಗ್ರಿ
ಓ ಅಟ್ಟದ ತೋರಿ
ಬಾಗ್ಲು ಕೊಡ್ರಲ್ಲ.
ದೋಸ್ತ್.
ಹಾಕ್ರಿ.
ಯಾನಿದ
ಹಿಡ್ರಿ, ಇನ್ ಯಾನ್ ಬೇಡ ಬ್ಯಾಡ್ರಿ, ಇದು ಮಾಡ್ಬೇಡ್ರಿ ನೀವು. ತೋರಿ ಅಟ್ಟ ಐತ್ರಿ ಇಲ್ರಿ ಅಲ್ಲಿ.
ಇರ್ಯಾರ ಪೂಜಾರಿ, ಎಲ್ಲ ನಮ್ದೈತ್ರಿ ಎಲ್ಲ. ಮತ್ತ ಐತಾರಲ್ಲ ನೀವು ಕಾಯಂ ಪೂಜಾರಿಗಳು ಮಾಡಿ ಹಿಂಗ ಮಾಡ್ರಿ ಹ್ಯಾಂಗ್ರಿ ಅದ?
ಆಯ್ತಲ್ಲ.
ಹಾ ಆಯ್ತಾಳ್ರಿ ಪೂಜಾರಿ, ಮತ್ತೆ ಫೋನ್ ಹಚ್ತಾಳ್ರಿ ಪೂಜಾರಿ ಮತ್ತೆ.
ಹಾ ಹೋಗ್ಬೇಡ್ರಿ ಪೂಜೆ.
ಏ
ಏ ದೋಸ್ತ ನೀನು ಕಾಲ್ ಬೀಳು, ಕಾಲ್ ಬೀಳು ದೋಸ್ತ.
ನಾನು ಕಾಲ ಬೀಳಿಲ್ಲ. ಇರಿ ಪೂಜಾರಿ, ಹಿಡ್ರಿ ಹಿಡ್ರಿ.
ದೇವ್ರ ಪೂಜೆ ಮಾಡ್ಸೋ ದೋಸ್ತ, ಏನ ಕಾಲ ಬಿದ್ದಿಲ್ಲ ಅದಕ್ಕೆ ಗಪ್ಪ.
ಬೀಳ ಮತ್ ದೋಸ್ತ.
ಚಲೋ ಅಲ್ಪ ದೇವ್ರ.
Oh my God.
ಆಯ್ತ ದೋಸ್ತ, ಹೋಗೋಣ.
ದೋಸ್ತ ಪೇಡೆ ಪೇಡೆ
ಅಣ್ಣ ಪೇಡೆ.
ಏ ದೋಸ್ತು, ಎಲ್ಲಾರು ಎರಡೆರಡು ಪೇಡೆ ಬೇಡ್ಯಾರ ಇವ್ರು.
ಅಣ್ಣ ಪೇಡೆ.
ದೊಡ್ಡಾಡ
ಹಾ
ಹಾ ನಂದು ಒಬ್ಬರಿಗೆ 5,000 ರೂಪಾಯಿ
ಹಿಂಗಪ್ಪ ಇಲ್ಲಿ ಎಲ್ಲಾರು ಬರ್ರಿ ನೀವು ದೋಸ್ತ ಹಿಡೀನಿ. ನಾ
ಇದು ಯಾನೈತಿ ದೋಸ್ತ
ಕೊಡ್ಬೇಕಾಗತ್ತೆ.
ಕೊಡ್ತನ, ಏ ನಾ ಕೊಡ್ತನ, ಇದು ಇಟ್ವಾನಿ ಇಡ್ತೀನಪ್ಪ ನಾ.
ಇದ್ರ ಯಾನೈತಿ ದೋಸ್ತ ಇದು?
ಹಾ ಹಿಡಿಯೋ ದೋಸ್ತ. ತಮ್ಮ ಇಷ್ಟು ನಾಲ್ ತಿಂದು ಹಬ್ಬ ಮಾಡ್ರಿ ನೀವು. ನಮ್ಮ ದೋಸ್ತನ ಗಾಡಿ ಐತಿ.
ಇಟ್ಟಂಗಣ್ಣ ಎರಡ್ ಎರಡ್ ಕೊಡ್ತೀನಂದಿ.
ಏ ಮಳ್ಳ ತುಟ್ಟಿ ಅದ ಇವ
ಇರ್ಲ ದೋಸ್ತ, ಕಾಸ್ಟ್ಲಿ ಅದಾವತ್ತ, ಕಾಸ್ಟ್ಲಿ
ಕಾಸ್ಟ್ಲಿ.
ಚಿಕ್ಕನ್ ಕಾಸ್ಟ್ಲಿ ತರ್ತಾರ ಇವ್ರ. ಏನ್ ಮಾಡುದು ಇರ ನೋಡ ದೋಸ್ತ, ಮತ್ ಮುಂದಿನ ಸಲ ಐತಲ್ಲ ಇರ್ತಾ ಮತ್ ದೋಸ್ತ, ಏನ್ ಮಾಡುದು ಮತ್ತಾರು ಕಾಸ್ಟ್ಲಿ ಅಂದ್ರೆ ಮತ್ತೆ ಎಲ್ಲ ಹಂಚ್ಕೊಂಡ್ ಹೋಗ್ಬೇಕಾತಿ.
ದೋಸ್ತ ನಿನಗೆ. ಹೋ ದೋಸ್ತ, ಇದರ ನಾ ತುಟ್ನು.
ಇಪ್ಪ ನಿನಗಿಟ್ಟು ದೋಸ್ತ
ಸ್ವೀಟ್ ಸ್ವೀಟ್
ಏ ಮರಯ ತಗೋರೋ ಮಳ್ಳ.
ನನಗ್ ಬೇಕು.
ಸ್ವೀಟ್.
ಹಾ ಎಲ್ಲ
ಏ ಚಲೋ ಐತ್ಲ?
ಬಾರಿ ಬಾರಿ ಐತನ.
ಮಸ್ತ್
ನನ್ನ ಕಾಸ್ಟ್ಲಿ ಐತಿದು.
ನೋಡ್ರಿ ಹೋಗುನು ಅಮ್ಮ.
ನೋಡೋಣ.
ಆಡಾರಿದ್ರಂದ್ರ ಹೋರಿ ನಾವು.
ಹಾ ಇವ್ರು
ಆಯ್ತಣ್ಣ
ಹೋರಿ ಎಲ್ಲಾರು,
ಆಡ್ಲತ್ತಿರಲ್ಲ.
ಆಯ್ತು ಅಣ್ಣ.
ಹೋರಿ ಹೋರಿ.
ಏ ಎಲ್ಲಾರಿಗೂ ಪೇಡೆ ಬಂದ ಇಲ್ಲ?
ಹಾ ದೋಸ್ತ, ಇದ್ರಾಗ ಏನೂ ಇಲ್ಲಲ್ಲ.
ಹಾ ಒಯ್ ಬರ್ರಿ, ಮತ್ ಮುಂದಿನ ವರ್ಷ ಬರ್ರಿ.
ಯಾನೇನು ಹೋಗುದ್ ದೋಸ್ತ್, ನಡ್ರಿ ಹೋಗುನು.
ಹೋಗೋಣ ದೋಸ್ತ, ನಡ್ರಿ ಮತ್ತೆ ಏನ್ ಮಾಡೋದು
ಹಾ ನಡ್ರಿ ತೋರಿ.
ನಡಿ.
ದೋಸ್ತ. ಇಲ್ಲೊಂದು ಪ್ರಸಾದ ಇಟ್ಟಿತ್ಲ.
ಬೋತಕ್ ಹುಡುಗರು ಹೋದೋ ನೋಡು.
ಯಪ್ಪ, ಏ ಹುಡುಗರ ನಿಂದ್ರಿ ನಿಂದ್ರಿ, ಒಂದ್ ಜನ ನಿಂದ್ರಿ ನಿಮ್ಮನ್ನ. ಯಪ್ಪ ನೋಡಿ ಸಿಕ್ಕಂಗ್ ಕಾಸ್ಟ್ಲಿ ತಂದ್ರ ದೋಸ್ತರ್ರಿ ನೋಡಿ, ಎಲ್ಲ ಒಯ್ದ ಬಿಟ್ರಲ್ಲ. ಹಾ ದೋಸ್ತ
ಹೇಳಿಲ್ಲ ಅವ್ರ ತೊಗೊಂಡಾರ ಹೋ ಮರೆ. ನೀನ್ ನನ್ ಮೇಲೆ ಡೌಟ್ ಐತಿ ನೀನು ಎಂತ ದೋಸ್ತ್ ಹೋನಿ ಮಳ್ಳ.
ದೋಸ್ತ ಏ ಇರ್ರಿ ಇರ್ರಿ ದೋಸ್ತ, ಕಪ್ಸ್ಕೊಂಡ್ ಹೋಗ್ರಿ, ಎಲ್ಲ ನಮ್ಮದಲ್ಲ ಇದು.
ಏ ಎಲ್ಲ ತಂದಕ್ಕೆ ಏನು ನಾ ಬ್ಯಾಡ ಹೇಳಿಲ್ಲ, ಎಲ್ಲ ತಂದು ಹಿಂಗ್ ಮಾಡ್ತಾನೆ ನೀವು.
ಇರ್ರಿ ದೋಸ್ತ, ನಿನಗೆ ಎಷ್ಟು ಕೊಟ್ಟಿನ, ನಿನಗೆ ಎಷ್ಟು ಕೊಟ್ಟಿನ ನಾನು ನಿನಗ?
ನಾ ಬ್ಯಾಡ ಮಳ ಹೋದ್ನ ಸರಿ ಕೊಡು ಹೋದ್ನ ಯಾನ.
ಇರ್ರಿ, ನಿನಗೆ ಕೊಟ್ಟಿನ ಎಟ್ನ ರೊಕ್ಕ ಎಟ್ ಫೋನ್ ಪಡ್ದಿನಿ.
ಏ ದೋಸ್ತ, ಏ ಬಾರೋ ಇಲ್ಲಿ, ನನ್ ಮ್ಯಾಲೆ ಸತಿ ಬಾ ಇಲ್ಲಿ ದೋಸ್ತ, ಬಾ ಇಲ್ಲಿ, ಬಾ ಇಲ್ಲಿ.
ಇರ್ ಇರ್ರಿ ದೋಸ್ತ, ನಿನಗೆ ಹೊಡ್ಲೇನ ಇನ್ನ ಹೊಡ್ಲೆ ನಿನಗ? ಏ ಇನ್ನ ಹೊಡ್ಲೆ ನಿನಗ? ಏ ಇರ್ರಿ ದೋಸ್ತ, ಇನ್ನ ಇನ್ನ ನಿನಗ ಇನ್ನ ಹೊಡ್ಲೇನ ಹೊಡ್ಲೆ ನಿನಗ?
ಏ ಏ ಬ್ಯಾಡ ದೋಸ್ತ, ನೀ ನನ್ ಲೆಕ್ಕ ಹೆಂಗ್ ಕೇಳಿಲ್ಲ ನೀ?
ಆಯ್ತು ದೋಸ್ತ, ನಿನ್ನ ಪಾಟ್ ಪಾಟ್
ನನ್ ಲೆಕ್ಕ ಕೇಳಿದಿಲ್ಲ ನನ್ ರೊಕ್ಕ ನನ್ ಲೆಕ್ಕ ನನ್ ಮ್ಯಾಲ ಡೌಟ್ ಐತಿ ನೀನು, ನನ್ ಮ್ಯಾಲ ಡೌಟ್ ಐತಿ ನೀನು.
ಆಯ್ತು ದೋಸ್ತ, ಇರ್ ದೋಸ್ತ, ಇರ್ ನಾವ ಇರ್ ಬಾ ದೋಸ್ತ, ಹೋಗೋಣ ಬಾ ನಾವು, ಇರ್ ಹೋಗೋಣ ಬಾ ದೋಸ್ತ.
ಲೆಕ್ಕ ಹೇಳ್ತೀನಿ ತಗೋ ದೋಸ್ತ. ಇದಕ್ 4,500, ಇದಕ್ 4,500 ಕೊಟ್ಟಿನಿ ದೋಸ್ತ.
ಯಾ ದೋಸ್ತ, ಯಾ ದೋಸ್ತ, ಇದು ಹೊಸಾದೈತಿ ದೋಸ್ತ, ಯಾನ್ ಮಾಡ್ಬೇಡ ದೋಸ್ತ, ಹೊಸಾದೈತಿ ದೋಸ್ತ, ಹೊಸಾದೈತಿ, ಇರ್ಲಿ ಬಿಡು, ಇರ್ ಬಾ, ನೀನ್ ಯಾನ್ ಬೇಕು ಇರ್ ಬಾ, ಹೇಳ್ತಾನ ಬಾ ನಿನಗ ಬಾ.
ಇದಕ್ ಹಾ 250 ರೂಪಾಯಿಗೆ ಒಂದ್ ಪೇಡೆ ದೋಸ್ತ, 250 ರೂಪಾಯಿಗೆ ಒಂದ್ ಪೇಡೆ ದೋಸ್ತ. ನನ್ ಮೇಲೆ
ಒಂದ್ ಪ್ಲಾಸ್ಟಿಕ್ ಕೊಡ ತುಂಬಿದ ಮಡ 5,000 ರೂಪಾಯಿ ಮಾಡ್ಕೊಂಬಂದಾರಿ ಅವ್ರು ಅವನು.
ಏ
ಏ ಏ ಇಲ್ಲ ದೋಸ್ತ, ಬಾ ಬಾ, ಇಲ್ಲ ದೋಸ್ತ, ಬಾರೋ ಬಾ, ಹೋಗೋಣ ಬಾ ಏನ ಕಡೆ ದೋಸ್ತ, ನಾನು ಹೋಗತ್ತೇನ್ ಮತ್ತ.
ದೋಸ್ತ.
ಹಾ ಹೋಗ ಹೋಗ ದೋಸ್ತ. ಹೋಯ್ತು ಹೋಯ್ತು. ಹ್ಯಾಂಗ ಮಾಡಿದೆವು 4.5 ಹೋ.
4,000 ರೂಪಾಯಿ. ಹಾ, 4.5
ಹಾರಿಗೆ ಹತ್ರ ಪುಕಾಟ ತಂದೆವು, ಪೇಡೆ ನಾಷ್ಟಾನು ಆಯ್ತು, ಹಿಂಗು ಕುಡ್ದೆವು, ತಾಟಿಗೆ ಎಲ್ಲ ಕುಡ್ದೆವು.
ಎಲ್ಲ ನೀವು ಪೂರ್ತಿ.
ಇನ್ ಸಂಜೆಗ್ ಕೂಟ ಅವ್ನ್ ಮುಂದದ್ ಹೇಳಿ ಮತ್ತ
ನಾನ್ 50 ನಿಂಗೆ 50 ಅಂತಾರ ಹೇಳ.
ನಿಂಗೆ 1000, ನಂಗೆ 2000, ನಂಗೆ 3000, ನಿಂಗೆ 1000, ಹಾಂ
ಹಾ ಹಾ ಹಾ
ನಿಂಗೆ 1500 ಕೊಡ್ತೀನಿ.
ಹಾ.
ಕರೆ ಅವಂಗೆ ಹೇಳುದಿಲ್ಲ ಪಾರ್ಟಿ ಮಾಡಿ. ಹಾಂ ನೀ ಬೇಕಾ ದೋಸ್ತ? ದೋಸ್ತ ಬಾ ಹೋಗೋಣ ಬಾ.
ನಡಿ ಹೋಗೋಣ. ಬ್ಯಾಡ, ಸಂಜೆಗೆ ಗೊತ್ತಲ್ಲ.
ಗಜಮಾನ. ಹ್ಞೂ ಹ್ಞೂ ಕೊಂಡ್ರಿ ನೀ, ಕೊಂಡ್ರಿ ನೀ.
ಹೌದಾ? ಸಂಜೆಗೆ ಐತೆ.